ಕರ್ನಾಟಕದ ಹೆಮ್ಮೆಯ ಪುತ್ರರೆಲ್ಲರಿಗೂ ವಂದನೆ, ಅಭಿನಂದನೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಬಂದು B.T.P ಡ್ಯಾಂ ಭೈರವಾನಿ ತಿಪ್ಪ ಪ್ರಾಜೆಕ್ಟ್ನ ಬಗ್ಗೆ ಮಾಹಿತಿ. ಅನಂತಪುರ ಡಿಸ್ಟಿಕ್ ಗುಮ್ಮಘಟ್ಟ ಪಕ್ಕದಲ್ಲೇ ಇರುವಂತಹ ಡ್ಯಾಮ್ ಇದಾಗಿರುತ್ತದೆ. ವೇದಾವತಿ ನದಿಯ ಎರಡನೆಯ ಅಣೆಕಟ್ಟು ಇದಾಗಿರುತ್ತದೆ. ಮೊದಲನೆಯ ಅಣೆಕಟ್ಟು ಬಂದು ವಾಣಿ ವಿಲಾಸ ಸಾಗರ, ಇದು ಸಿರುಗುಪ್ಪ ಹತ್ತಿರ ಇರುವ ತುಂಗಭದ್ರಾ ನದಿಗೆ ಸೇರುತ್ತದೆ. ಡ್ಯಾಮ್ನ ನಿರ್ಮಾಣವಾಗಿದ್ದು 1961ರಲ್ಲಿ. ವೇದಾವತಿ ನದಿ ಹೋಗಿ ತುಂಗಭದ್ರಾ ನದಿಗೆ ಸೇರುತ್ತದೆ. ತುಂಗಭದ್ರಾ ನದಿ ಹೋಗಿ ಕರ್ನೂಲ್ ಜಿಲ್ಲೆಯ ಕೃಷ್ಣಾ ನದಿಗೆ ಸೇರುತ್ತದೆ. ಇದರ ಆಳ ಬಂದು 55 ಅಡಿ, ಸರಿಸುಮಾರು 2 TMC ನೀರು ಸ್ಟೋರೇಜ್ ಆಗುತ್ತದೆ. ಇದು ಸರಿಸುಮಾರು 12,000 ಹೆಕ್ಟರ್ ರೈತರಿಗೆ ಅನುಕೂಲವಾಗಿರುತ್ತದೆ.
ಈಗಿನ ಒಳಹರಿವು ಬಂದು 52 ಅಡಿಗಳು. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಬಾಯ್ ಬಾಯ್.